ನಮಸ್ಕಾರ. ಈ ಜಗತ್ತಿನಲ್ಲಿ ಸಪ್ತ ಮಾರುತಗಳು ಹೇಗೆ ಹುಟ್ಟಿದವು ಎನ್ನುವುದಕ್ಕೆ ರಾಮಾಯಣದಲ್ಲಿ ಒಂದು ಚಂದದ ಕಥೆ ಬರ್ತದೆ. ರಾಮಲಕ್ಷ್ಮಣರು ವಿಶ್ವಾಮಿತ್ರರ ಜೊತೆಯಲ್ಲಿ ವಿಶಾಲ ನಗರವನ್ನು ಪ್ರವೇಶ ಮಾಡಿದಾಗ ಆ ನಗರದ ಕಥೆಯನ್ನು ಹೇಳುವಂತೆ ಪ್ರಾರ್ಥನೆ ಮಾಡ್ತಾರೆ. ಆಗ ವಿಶ್ವಾಮಿತ್ರರು ಸಮುದ್ರ ಮಥನದ ಕಥೆಯನ್ನು ಹೇಳ್ತಾರೆ. ಸಮುದ್ರ ಮಥನದ ಕೊನೆಯಲ್ಲಿ ಅಮೃತವು ಮೇಲೆದ್ದು ಬಂದಾಗ ಅಮೃತವನ್ನು ಪಡೆಯುವುದಕ್ಕೆ ದೇವತೆಗಳಿಗೂ ಮತ್ತು ದೈತ್ಯರಿಗೂ ಘನಘೋರವಾದಂಥ ಯುದ್ಧ ನಡೀತದೆ. ಆ ಯುದ್ಧದಲ್ಲಿ ಮೋಹಿನಿಯ ರೂಪವನ್ನು ಧರಿಸಿದಂಥ ಮಹಾವಿಷ್ಣು ದೈತ್ಯರನ್ನು ನಾಶ ಮಾಡ್ತಾನೆ. ಅದರ ಜೊತೆಯಲ್ಲಿ ಇಂದ್ರ ವಜ್ರಾಯುಧದಿಂದ ಆ ದೈತ್ಯರನ್ನೆಲ್ಲ ನಾಶ ಮಾಡ್ತಾನೆ. ಇದರಿಂದ ದಿತಿಗೆ ಬಹಳ ದುಃಖವಾಗ್ತದೆ. ಸಂಗ್ರಾಮದಲ್ಲಿ ತನ್ನ ಮಕ್ಕಳು ಹತರಾಗಿ ಹೋದರು ಅಂತ ಹೇಳಿ ಬಹಳ ಚಿಂತೆಗೆ ಒಳಗಾಗ್ತಾಳೆ. ಈ ನಡುವಿನಲ್ಲಿ ತನ್ನ ಪತಿಯಾದಂಥ ಕಶ್ಯಪನನ್ನ ಕುರಿತು ಆಕೆ ಪ್ರಾರ್ಥನೆ ಮಾಡ್ತಾಳೆ. ಹತಪುತ್ರಾಸ್ಮಿ ಭಗವನ್ ತವ ಪುತ್ರೈಹಿ ಮಹಾಬಲೈಹಿ ಶಕ್ರಹಂತಾರಂ ಇಚ್ಛಾಮಿ ಪುತ್ರಂ ದೀರ್ಘ ತಪೋರ್ಜಿತಂ. ಭಗವನ್, ನಿನ್ನ ಅದಿತಿಯ ಮಕ್ಕಳು ನನ್ನ ಪುತ್ರರನ್ನು ಕೊಂದು ಹಾಕಿದ್ದಾರೆ. ಈಗ ನನಗೆ ಇಂದ್ರನನ್ನು ಕೊಲ್ಲುವಂತಹ ಒಬ್ಬ ಪುತ್ರ ಬೇಕು, ಇದು ನನ್ನ ಅಪೇಕ್ಷೆ. ಅದಕ್ಕಾಗಿ ದೀರ್ಘಕಾಲ ತಪಸ್ಸನ್ನು ಆಚರಿಸಲಿಕ್ಕೆ ನಾನು ಸಿದ್ಧಳಿದ್ದೇನೆ. ಇಂದ್ರನನ್ನು ಕೊಲ್ಲುವಂತಹ ಸಾಮರ್ಥ್ಯಶಾಲಿಯಾದಂಥ ಪುತ್ರನನ್ನು ನೀವು ಅನುಗ್ರಹಿಸಬೇಕು ಅಂತ ಪ್ರಾರ್ಥನೆ ಮಾಡ್ತಾಳೆ. ಆಗ ಮರೀಚಿ ಪುತ್ರನಾದಂತಹ ಕಶ್ಯಪ ಪತ್ನಿಯ ದುಃಖವನ್ನು ಅರ್ಥ ಮಾಡಿಕೊಳ್ತಾನೆ. ಇವಳು ಶೋಕ ಸಂತಪ್ತಳಾಗಿದ್ದಾಳೆ, ಇವಳಿಗೆ ವರವನ್ನು ಕೊಡಬೇಕು ಅಂತ ಯೋಚನೆ ಮಾಡಿ ಆತ ಹೇಳ್ತಾನೆ, ಒಳ್ಳೆಯದು, ತಪಸ್ಸನ್ನು ಆಚರಿಸ್ತಾ ನೀನು ಶುಚಿಯಾಗಿರಬೇಕು. ಹಾಗಿದ್ದರೆ ಮಾತ್ರ ನೀನು ಸಂಗ್ರಾಮದಲ್ಲಿ ಇಂದ್ರನನ್ನು ಕೊಲ್ಲತಕ್ಕಂತಹ ಪುತ್ರನನ್ನು ಪಡೀತಿ. ನೀನು 1000 ವರ್ಷದ ಕಾಲ ಶುಚಿಯಾಗಿ ತಪಸ್ಸನ್ನು ಆಚರಣೆ ಮಾಡಬೇಕು. ಪರಿಶುದ್ಧಳಾಗಿದ್ದರೆ ಮಾತ್ರ ನಿನ್ನ ಸಂಕಲ್ಪ ಸಿದ್ಧಿಸ್ತದೆ. ಆಗ ಮಾತ್ರ ತ್ರಿಲೋಕಾಧಿಪತಿಯಾದ ಇಂದ್ರನನ್ನು ಗೆಲ್ಲುವಂತಹ ಮಗನನ್ನು ಪಡೀಲಿಕ್ಕೆ ನಿನಗೆ ಸಾಧ್ಯ ಆಗುತ್ತದೆ ಅಂತ ಹೇಳಿ ಕಶ್ಯಪರು ಹೇಳ್ತಾರೆ. ಆಗ ಆ ಮಹಾ ತೇಜಸ್ವಿಯಾಗಿರತಕ್ಕಂಥ ದಿತಿ ಕೈ ಮುಗಿದು ಪ್ರಾರ್ಥನೆ ಮಾಡಿ ತಪಸ್ಸಿಗೆ ಹೊರಟು ಹೋಗ್ತಾಳೆ. ನೇರವಾಗಿ ಅವಳು ಕುಶಪ್ಲವವನ್ನು ಸೇರ್ತಾಳೆ. ಈಗಿನ ವಿಶಾಲ ನಗರ ಅಂತ ಏನು ಕರೀತೇವೆ, ಹಿಂದೆ ಅದಕ್ಕೆ ಕುಶಪ್ಲವ ಅಂತ ಹೆಸರಿತ್ತು. ಹೀಗೆ ಅಲ್ಲಿ ತಪಸ್ಸನ್ನು ಆಚರಿಸ್ತಾ ಕುಶಪ್ಲವದಲ್ಲಿ ಇದ್ದರೆ ಇಂದ್ರ ವಿನಯವನ್ನು ವ್ಯಕ್ತಪಡಿಸ್ತಾ ಅವಳು ತಪಸ್ಸಾಚರಿಸುವಂತಹ ಭೂಮಿಗೆ ಬರ್ತಾನೆ. ಅಲ್ಲಿ ಬಂದು ದಿತಿದೇವಿಯ ಸೇವೆಯನ್ನು ಮಾಡಲಿಕ್ಕೆ ಆರಂಭ ಮಾಡ್ತಾನೆ. ದಿತಿಯ ತಪಸ್ಸಿಗೆ ಬೇಕಾದಂಥ ಎಲ್ಲ ಸಹಾಯವನ್ನು ಆತ ಮಾಡ್ತಾನೆ. ಅಗ್ನಿ ಹೊತ್ತಿಸುವ ಕೆಲಸ ಮಾಡ್ತಾನೆ, ದರ್ಭೆಯ ಸಮಿತ್ತುಗಳನ್ನು ತರುವ ಕೆಲಸವನ್ನು ಮಾಡ್ತಾನೆ, ನೀರನ್ನು ಹೊತ್ತು ತರ್ತಾನೆ, ಫಲಮೂಲಗಳನ್ನು ತರ್ತಾನೆ. ಒಟ್ಟಿನಲ್ಲಿ ತಪಸ್ಸಿಗೆ ಯಾವುದೆಲ್ಲ ಸಹಾಯವನ್ನು ಮಾಡಬಹುದೋ ಆ ಎಲ್ಲ ಸಹಾಯವನ್ನು ದಿತಿದೇವಿಗೆ ಮಾಡ್ತಾನೆ. ಅವಳ ಕಾಲುಗಳನ್ನು ನೀವ್ತಾನೆ, ಗಾಳಿ ಹಾಕ್ತಾನೆ, ಆಯಾಸ ಪರಿಹಾರ ಮಾಡ್ತಾನೆ.
ನಿರಂತರವಾಗಿ ಅವಳ ಪರಿಚರ್ಯೆಯಲ್ಲಿ ನಿರತನಾಗಿರ್ತಾನೆ. ಹೀಗೆ ತಪಸ್ಸನ್ನು ಆಚರಣೆ ಮಾಡ್ತಾ ಮಾಡ್ತಾ 1000 ವರ್ಷ ಪೂರ್ಣವಾಗಿ ಹೋಗ್ತದೆ. ಇನ್ನು ಕೇವಲ 1000 ವರ್ಷ ಪೂರ್ಣವಾಗಲಿಕ್ಕೆ 10 ವರ್ಷಗಳು ಬಾಕಿ ಉಳಿದಿವೆ ಅಂತ ಹೇಳುವಾಗ ದಿತಿಗೂ ಕೂಡ ಇಂದ್ರನ ಸೇವೆಯನ್ನು ನೋಡಿ ಸಂತೋಷ ಆಗ್ತದೆ. ಅವಳು ಇಂದ್ರನನ್ನ ಕುರಿತು ಹೇಳ್ತಾಳೆ, ಇಂದ್ರ, ನನ್ನ ತಪಸ್ಸು ಪೂರ್ಣವಾಗಲಿಕ್ಕೆ ಇನ್ನು ಕೇವಲ 10 ವರ್ಷ ಮಾತ್ರ ಇದೆ. ಆ ಮೇಲೆ ಆ ತಪಸ್ಸಿನ ಬಲದಿಂದ ನಿನಗೊಬ್ಬ ಒಳ್ಳೆ ತಮ್ಮ ಹುಟ್ಟುತ್ತಾನೆ. ನಿನ್ನನ್ನು ಗೆಲ್ಲುವ, ನಿನ್ನನ್ನು ಕೊಲ್ಲುವಂತಹ ಮಗ ಬೇಕು ಅಂತ ನಾನು ಇಷ್ಟರವರೆಗೆ ತಪಸ್ಸು ಮಾಡಿದ್ದೆ. ಆದರೆ ನೀನು ಈ ಸಂದರ್ಭದಲ್ಲಿ ನನಗೆ ಮಾಡಿದ ಸೇವೆಯನ್ನು ನೋಡಿದ ನಂತರ ನಿನ್ನನ್ನು ಕೊಲ್ಲುವ ಅಥವಾ ಗೆಲ್ಲುವ ಮಗ ಬೇಡ, ನಿನಗೆ ಮಿತ್ರನಾದಂತಹ ಮಗನನ್ನು ನಾನು ಪಡೀತೇನೆ. ನೀನು ತ್ರಿಲೋಕಾಧಿಪತಿಯಾಗಿ ಆ ನನ್ನ ಪುತ್ರನ ಜೊತೆಯಲ್ಲಿ ಬಾಳಬಹುದು ಅಂತ ಹೇಳಿ ಅವಳು ಹೇಳ್ತಾಳೆ. ಇಂದ್ರ ಒಪ್ಪುತ್ತಾನೆ. ಆದರೆ ಈ ನಡುವಿನಲ್ಲಿ ಒಂದು ಆಗಬಾರದಂತಹ ಘಟನೆ ನಡೆದು ಹೋಗ್ತದೆ. ಒಂದು ದಿವಸ ಮಧ್ಯಾಹ್ನದ ಹೊತ್ತಿನಲ್ಲಿ ದಿತಿದೇವಿಗೆ ಆಯಾಸವಾಗ್ತದೆ, ನಿದ್ರೆ ಬಂದುಬಿಡ್ತದೆ. ಅವಳು ತಲೆಯನ್ನು ಇಡುವಂತಹ ಜಾಗದಲ್ಲಿ ಕಾಲು ಚಾಚಿ ಮಲಗಿಬಿಡ್ತಾಳೆ. ಏವ ಮುಕ್ತ್ವಾ ದಿತಿಶಕ್ರಂ ಪ್ರಾಪ್ತೆ ಮದ್ಯಂ ದಿವಾಕರೆ ನಿದ್ರಯಾಪಹೃತಾದೇವಿ ಪಾದವು ಕ್ರತ್ವಾತ ಶೀರ್ಷತಃ ಅಂತ ವಾಲ್ಮೀಕಿ ಮಹರ್ಷಿಗಳು ಹೇಳ್ತಾಳೆ. ಅಂದರೆ ತಲೆಯನ್ನಿಡುವ ಕಡೆಗೆ ಕಾಲು ಚಾಚಿದಾಳೆ, ಕಾಲು ಚಾಚುವ ಕಡೆಗೆ ತಲೆಯನ್ನಿಟ್ಟಿದ್ದಾಳೆ. ಮತ್ತೆ ಮಧ್ಯಾಹ್ನದ ಹೊತ್ತಿನಲ್ಲಿ ಮಲಗಿದಾಳೆ. ಹಗಲು ನಿದ್ದೆ ಮಾಡಿದ್ದರಿಂದಲೂ ಹಿಂದು ಮುಂದಾಗಿ ಮಲಗಿದ್ದರಿಂದಲೂ ದಿತಿದೇವಿ ಅಶುಚಿಯಾಗಿದ್ದಾಳೆ. ಹಾಗಾಗಿ ಈಕೆ ಪರಿಶುದ್ಧಳು ಅಲ್ಲ, ಅಶುಚಿಯಾಗಿದ್ದಾಳೆ ಅಂತ ಗೊತ್ತಾದ ಕೂಡಲೇ ಆಕೆ ನಿದ್ರಾವಶಳಾಗಿರುವುದನ್ನು ಗಮನಿಸಿದಂತಹ ಇಂದ್ರ ವಜ್ರಾಯುಧವನ್ನು ತೆಗೆದುಕೊಂಡು ಸೂಕ್ಷ್ಮ ಶರೀರಿಯಾಗಿ ಅವಳ ಗರ್ಭವನ್ನು ಪ್ರವೇಶ ಮಾಡ್ತಾನೆ. ಅವಳ ದೇಹದೊಳಗೆ ಪ್ರವೇಶ ಮಾಡಿ ಅವಳ ಗರ್ಭವನ್ನು ವಜ್ರಾಯುಧದಿಂದ 7 ತುಂಡುಗಳಾಗಿ ಕತ್ತರಿಸ್ತಾನೆ. ಹಾಗೆ ವಜ್ರಾಯುಧದಿಂದ ಕತ್ತರಿಸುವಾಗ ಆ ಶಿಶುಗಳು ಅಳುಲಿಕ್ಕೆ ಆರಂಭ ಮಾಡ್ತವೆ, ಗಟ್ಟಿಯಾಗಿ ಅರಚುತ್ತವೆ. ಆ ಅಳುವ ಸ್ವರದಿಂದ ದಿತಿಗೆ ಎಚ್ಚರವಾಗ್ತದೆ. ದಿತಿಗೆ ಎಚ್ಚರವಾದದ್ದನ್ನು ಗಮನಿಸಿ ಇಂದ್ರ ಆ ಗರ್ಭದಲ್ಲಿರತಕ್ಕಂಥ ಶಿಶುಗಳಿಗೆ ಹೇಳ್ತಾನೆ, ಮಾರುದಹ ಮಾರುದಹ, ಅಳಬೇಡಿ ಅಳಬೇಡಿ ಅಂತ ಹೇಳಿ. ಹಾಗೆ ಹೇಳ್ತಲೇ ಗರ್ಭವನ್ನು ಕತ್ತರಿಸ್ತಾ ಇರ್ತಾನೆ. ತನ್ನ ಗರ್ಭವನ್ನು ಕತ್ತರಿಸ್ತಾ ಇರುವುದು ದಿತಿಗೆ ಗೊತ್ತಾಗ್ತದೆ. ಅವಳು ಪ್ರಾರ್ಥನೆ ಮಾಡ್ತಾಳೆ ಇಂದ್ರನ ಹತ್ರ, ಕೊಲ್ಲಬೇಡ ಕೊಲ್ಲಬೇಡ, ನನ್ನ ಗರ್ಭವನ್ನು ತುಂಡರಿಸಬೇಡ, ಅರಚುತ್ತಾಳೆ.
ದಿತಿಯ ಮಾತಿಗೆ ಗೌರವವನ್ನು ಕೊಟ್ಟು ಇಂದ್ರ ಹೊರಕ್ಕೆ ಬರ್ತಾನೆ. ಆದರೆ ಕೈ ಮುಗಿದು ದಿತಿಯಲ್ಲಿ ಪ್ರಾರ್ಥನೆ ಮಾಡಿ ಹೇಳ್ತಾನೆ, ಅಮ್ಮ, ನಿನ್ನ ತಪಸ್ಸು ಪೂರ್ಣ ಆಗಲಿಲ್ಲ, ನೀನು ಅಶುಚಿಯಾಗಿ ಬಿಟ್ಟೆ. ಅಶುಚಿರ್ದೇವಿ ಸುಪ್ತಾಸಿ ಪಾದಯೋಹೋ ಕೃತಮೂರ್ಧಜ. ಮಧ್ಯಾಹ್ನದ ಹೊತ್ತಿನಲ್ಲಿ ಮಲಗಿದ್ದರಿಂದಲೂ ಮತ್ತು ಕಾಲು ಚಾಚುವ ಕಡೆಗೆ ತಲೆಯನ್ನು ಚಾಚಿ ಮಲಗಿದ್ದರಿಂದಲೂ ನೀನು ಅಶುಚಿಯಾಗಿ ಬಿಟ್ಟೆ. ಹಾಗಾಗಿ ಇದೇ ಸಮಯ ಅಂತ ಅರಿತು ಸಂಗ್ರಾಮದಲ್ಲಿ ಇಂದ್ರಘಾತುಕನಾದಂಥ ಈ ಪುತ್ರನನ್ನು ನಾನು ಸಂಹರಿಸಿದೆ, 7 ತುಂಡುಗಳಾಗಿ ಮಾಡಿದೆ, ನನ್ನ ಅಪರಾಧವನ್ನು ಕ್ಷಮಿಸು ಅಂತ ಪ್ರಾರ್ಥನೆ ಮಾಡ್ತಾನೆ. ಆಗ ದಿತಿದೇವಿ ಸಂತೃಪ್ತಳಾಗಿ ಹೇಳ್ತಾಳೆ, ನನ್ನ ಮಕ್ಕಳನ್ನು ಕೊಲ್ಲಬೇಡ, ಆ ಮಕ್ಕಳು ಜೀವಂತವಾಗಿರುವಂತೆ ಮಾಡು. ನೀನು ಅಜೇಯ, ನಿನ್ನನ್ನು ಗೆಲ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆ 7 ತುಂಡಾಗಿ ಹೋಗಲಿಕ್ಕೆ, ನನ್ನ ಗರ್ಭ ತುಂಡಾಗಿ ಹೋಗಲಿಕ್ಕೆ ನನ್ನ ತಪ್ಪೇ ಕಾರಣ, ನಾನು ಅಶುಚಿಯಾದದ್ದೇ ಕಾರಣ, ಇದರಲ್ಲಿ ನಿನ್ನ ತಪ್ಪು ಏನೂ ಇಲ್ಲ. ಹಾಗಾಗಿ ನಾನು ತಪ್ಪು ಮಾಡಿದ್ದಿದ್ದರೂ ಕೂಡ ಈ ಗರ್ಭವನ್ನು ಮಾತ್ರ ಕತ್ತರಿಸಿ ನಾಶ ಮಾಡಬೇಡ. ನೀನು ಒಂದು ಒಳ್ಳೆ ಕೆಲಸ ಮಾಡಬೇಕು. ನನ್ನ 7 ಮಂದಿ ಮಕ್ಕಳು ಸಪ್ತ ವಾಯುಸ್ಕಂದಕ್ಕೆ ಅಧಿಪತಿಗಳಾಗುವಂತೆ ಅನುಗ್ರಹ ಮಾಡಬೇಕು. ಅವರು ಸಪ್ತ ಮಾರುತರಾಗಬೇಕು. ಸಪ್ತ ಮಾರುತರೆನ್ನುವ ಹೆಸರಿನಿಂದ ಜಗತ್ತಿನಲ್ಲಿ ವಿಖ್ಯಾತರಾಗುವಂತೆ ಅನುಗ್ರಹ ಮಾಡು ಅಂತ ಹೇಳಿ ದಿತಿ ಪ್ರಾರ್ಥನೆ ಮಾಡ್ತಾಳೆ. ವಿಷ್ಣು ಪುರಾಣದಲ್ಲಿ ಈ ಸಪ್ತ ವಾಯುವಿನ ಕುರಿತಾದಂಥ ಉಲ್ಲೇಖ ಬರ್ತದೆ, ಸಪ್ತ ಮಾರುತರ ಉಲ್ಲೇಖ ಬರ್ತದೆ. ಆವಹ, ಪ್ರವಹ, ಸಂವಹ, ಉದ್ವಹ, ವಿವಹ, ಪರಿವಹ ಮತ್ತು ಪರಾವಹ, ಇವರನ್ನು ಸಪ್ತ ಮಾರುತಗಳು ಅಂತ ಕರೀತಾರೆ. ಈ ಸಪ್ತ ಮಾರುತಗಳನ್ನು ಬೇರೆ ಬೇರೆ ಕಡೆಯಲ್ಲಿ ಇಂದ್ರ ವಿನಿಯೋಗಿಸ್ತಾನೆ. ಒಬ್ಬನನ್ನ ಬ್ರಹ್ಮಲೋಕದಲ್ಲಿ, ಇನ್ನೊಬ್ಬನನ್ನ ಇಂದ್ರಲೋಕದಲ್ಲಿ, ಮತ್ತೊಬ್ಬನು ಅಂತರಿಕ್ಷದಲ್ಲಿ ಸಂಚರಿಸುವಂತೆ ಮಾಡ್ತಾನೆ. ಇನ್ನು ನಾಲ್ವರು ನಾಲ್ಕು ದಿಕ್ಕುಗಳಲ್ಲಿ ಸಂಚರಿಸಲಿ ಅಂತೇಳಿ ಅವಳ ಪ್ರಾರ್ಥನೆಯನ್ನು ಒಪ್ಪಿ ಅದೇ ರೀತಿಯಲ್ಲಿ ಇಂದ್ರ ಅವರನ್ನು ನಿಯೋಜನೆ ಮಾಡ್ತಾನೆ. ಒಟ್ಟಿನಲ್ಲಿ ಅವರೆಲ್ಲ ಇಂದ್ರನ ಶಾಸನಕ್ಕೆ ಒಳಪಟ್ಟು ಕಾರ್ಯವನ್ನು ಮಾಡ್ತಾರೆ. ಹಾಗಾಗಿ ನೀನೇ ಇವರಿಗೆ ನಾಮಕರಣವನ್ನು ಮಾಡಿದ್ದಿ, ಮಾರುದಹ ಮಾರುದಹ ಅಂತ ಹೇಳಿದ್ಯಲ್ಲಪ್ಪ, ಆ ಹೆಸರಿನಿಂದಲೇ ಪ್ರಖ್ಯಾತವಾಗಲಿ, ಮಾರುತರೆಂದೇ ಪ್ರಖ್ಯಾತರಾಗಲಿ ಅಂತ ಹೇಳಿ ಅವಳು ಅಂಜಲಿ ಬದ್ಧಳಾಗಿ ಪ್ರಾರ್ಥನೆ ಮಾಡ್ತಾಳೆ. ತಾಯಿಯ ಪ್ರಾರ್ಥನೆಯನ್ನು ಕೇಳಿ ಆ ಇಂದ್ರ ಕೂಡ ಸಂತೋಷದಿಂದ ಹೇಳ್ತಾನೆ, ಅಮ್ಮ, ಎಲ್ಲವೂ ನೀನು ಹೇಳಿದಂತೆ ಜಗತ್ತಿನಲ್ಲಿ ನಡೀತದೆ, ಸಂದೇಹ ಬೇಡ. ನಿನ್ನ ಪುತ್ರರು ದೇವತಾರೂಪದಿಂದ ಸಂಚರಿಸ್ತಾರೆ, ಅವರಿಗೆ ಶುಭವಾಗಲಿ ಅಂತ ಹೇಳ್ತಾನೆ. ಹೀಗೆ ತಾಯಿ ಮಕ್ಕಳು ತಪೋವನದಲ್ಲಿ ಒಪ್ಪಂದನ ಮಾಡಿಕೊಂಡು ಸ್ವರ್ಗಕ್ಕೆ ಹೊರಟು ಹೋದರು ಅಂತ ಹೇಳಿ ವಿಶ್ವಾಮಿತ್ರರು ರಾಮಲಕ್ಷ್ಮಣರಿಗೆ ಸಪ್ತ ಮಾರುತಗಳು ಉಗಮವಾದಂಥ ಕಥೆಯನ್ನು ಹೇಳ್ತಾರೆ.
ಒಂದು ಕಾಲದಲ್ಲಿ ಇಂದ್ರನು ದಿತಿದೇವಿಗೆ ಸೇವೆಯನ್ನು ಮಾಡ್ತಾ ಇದ್ದಂಥ ಭೂಮಿಯೇ ಈ ವಿಶಾಲ ನಗರ, ಅಥವಾ ಇದನ್ನು ಕುಶಪ್ಲವ ಅಂತ ಕರೀತಾ ಇದ್ರು. ಇಲ್ಲಿಯೇ ನಿನ್ನ ವಂಶದವರು ಈಗ ರಾಜ್ಯವನ್ನು ಮಾಡ್ತಾ ಇದ್ದಾರೆ. ಇಕ್ಷ್ವಾಕುವಿಗೆ ಅಲಂಬುಸೆಯಲ್ಲಿ ವಿಶಾಲ ಎನ್ನತಕ್ಕಂಥ ಮಗ ಹುಟ್ಟುತ್ತಾನೆ. ಅವನು ಇಲ್ಲಿ ವಿಶಾಲ ನಗರವನ್ನು ಕಟ್ಟಿದ್ದಾನೆ. ಆ ವಿಶಾಲನ ಮಗ ಹೇಮಚಂದ್ರ, ಆತನ ಮಗ ಸುಚಂದ್ರ, ಅವನ ಮಗ ಧೂಮ್ರಾಶ್ವ, ಧೂಮ್ರಾಶ್ವನ ಮಗ ಸಂಜಯ, ಸಂಜಯನ ಮಗ ಸಹದೇವ, ಸಹದೇವನ ಮಗ ಕುಶಾಶ್ವ, ಕುಶಾಶ್ವನ ಮಗ ಸೋಮದತ್ತ ಅಂತ ಹೇಳಿ. ಹಾಗೆ ಆ ಸೋಮದತ್ತನ ಮಗ ಕಾಕುತ್ಸ, ಕಾಕುತ್ಸನ ಪುತ್ರ ಈಗ ಸುಮತಿ ಅಂತ ಹೇಳುವವನು. ಈಗ ಈತ ಈ ಕುಶಾಲ ನಗರವನ್ನು ಆಳ್ತಾ ಇದ್ದಾನೆ, ಈ ವಿಶಾಲ ನಗರವನ್ನು ಆಳ್ತಾ ಇದ್ದಾನೆ. ಅವನು ಕೀರ್ತಿವಂತ, ಅವನು ಪರಾಕ್ರಮಿ. ಈ ದಿವಸ ನಾವು ಈ ವಿಶಾಲ ನಗರದಲ್ಲಿ ವಿಶ್ರಾಂತಿಯನ್ನು ಪಡೆದು ಮತ್ತೆ ಮಿಥಿಲೆಗೆ ಪ್ರಯಾಣ ಮಾಡೋಣ ಅಂತ ಹೇಳಿ ವಿಶ್ವಾಮಿತ್ರರು ರಾಮಲಕ್ಷ್ಮಣರಿಗೆ ಹೇಳ್ತಾರೆ. ನಮಸ್ಕಾರ.